ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡೋದು ವಿಶ್ವಪ್ರಸಿದ್ಧ ಬ್ರ್ಯಾಂಡ್ Coca Cola ಹುಟ್ಟಿಕೊಂಡ ಅದ್ಭುತ ಮತ್ತು ಅಚ್ಚರಿ ಕತೆ. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಅಮೆರಿಕದ ಅಟ್ಲಾಂಟಾದಲ್ಲಿ ಒಬ್ಬ ಫಾರ್ಮಸಿ ಡಾಕ್ಟರ್ ಜಾನ್ ಪೆಂಬರ್ಟನ್ ಅವರಿಗೆ ಒಂದು ಐಡಿಯಾ ಬಂದಿತು. ಅದೇನೆಂದರೆ ತಲೆನೋವು, ಜೀರ್ಣಕ್ರಿಯೆ ಸಮಸ್ಯೆಗಳನ್ನು ತಕ್ಷಣವೇ ಗುಣಪಡಿಸುವ ಟಾನಿಕ್ ತಯಾರಿಸೋದು. ಅವರು ಪ್ರಯೋಗ ಶುರು ಮಾಡಿದರು. ಕೋಕೋ ಲೀಫ್ ಎಕ್ಸ್ಟ್ರಾಕ್ಟ್ ಮತ್ತು ಕೋಲಾ ನಟ್ ಎಕ್ಸ್ಟ್ರಾಕ್ಟ್ ಇವು ಸೇರಿಸಿ ಸ್ವಲ್ಪ ಸಕ್ಕರೆ ಹಾಗೂ ಸೋಡಾ ವಾಟರ್ ಹಾಕಿ ಟಾನಿಕ್ ರೆಡಿ ಮಾಡಿದರು. ಅಚ್ಚರಿ ಏನಂದ್ರೆ ಇದು ಔಷಧಕ್ಕಿಂತ ಹೆಚ್ಚಾಗಿ ಒಳ್ಳೆಯ ಕುಡಿಯುವ ಜ್ಯೂಸ್ನಂತೆ ಟೇಸ್ಟಿಯಾಗಿತ್ತು. ಮೊದಲಿಗೆ ಇದನ್ನು ಫಾರ್ಮಸಿಯಲ್ಲಿ ತಲೆನೋವು ತಡೆಯುವ ಔಷಧ ಅಂತ ಐದು ಸೆಂಟ್ಸ್ಗೆ ಮಾರಾಟ ಮಾಡ್ತಿದ್ರು. ಆದರೆ ಜನ ಇದನ್ನು ಕುಡಿಯೋಕೆ ಇಷ್ಟ ಆಯಿತು ಅಂತ ರಿಫ್ರೆಶಿಂಗ್ ಡ್ರಿಂಕ್ ಆಗಿ ಕುಡಿಯೋಕೆ ಶುರು ಮಾಡಿದರು. ಇದರ ಹೆಸರಿಗೂ ಒಂದು ಅದ್ಭುತ ಕತೆ ಇದೆ. Coca Cola ಎಂಬ ಹೆಸರನ್ನು ಕೊಟ್ಟವರು ಜಾನ್ ಪೆಂಬರ್ಟನ್ ಅವರ ಅಕೌಂಟೆಂಟ್ ಫ್ರಾಂಕ್ ರಾಬಿನ್ಸನ್. ಅದೇ ಹೆಸರಿನ ಸಿಗ್ನೇಚರ್ ಲೋಗೋ ಕೂಡ ಅವರದ್ದೇ ಕ್ರಿಯೇಟಿವಿಟಿ. ಆದರೆ ಇವತ್ತು ಈ Coca Cola ಬ್ರ್ಯಾಂಡ್ ಇಷ್ಟು ದೊಡ್ಡದಾಗಿ ಬೆಳೆದಿದ್ದು ನಾವೆಲ್ಲರೂ ನೋಡ್ತಿದ್ದರೂ ಇದನ್ನು ಮೊದಲಿಗೆ ರೆಡಿ ಮಾಡಿದ ಜಾನ್ ಪೆಂಬರ್ಟನ್ ಈ ಯಶಸ್ಸನ್ನು ನೋಡಲಿಲ್ಲ. ಕೊಕೋ ಕೋಲಾವನ್ನು ಕಂಡುಹಿಡಿದ ಎರಡು ವರ್ಷಗಳಲ್ಲೇ ಅವರು ನಿಧನರಾದರು. ನಂತರ Coca Cola ಕಂಪನಿಯನ್ನು ಆಸಾ ಕ್ಯಾಂಡ್ಲರ್ ಖರೀದಿಸಿ ಅತ್ಯಂತ ಜೋರಾಗಿ ಮಾರುಕಟ್ಟೆ ಮಾಡಿದರು. ಎರಡನೇ ವಿಶ್ವಯುದ್ಧದ ಕಾಲದಲ್ಲಿ Coca Cola ಅಮೆರಿಕನ್ ಆರ್ಮಿಗೆ ಪೇಟ್ರಿಯಾಟಿಕ್ ಡ್ರಿಂಕ್ ಆಗಿ ಪಾಪ್ಯುಲರ್ ಆಯಿತು. ಸೈನಿಕರಿಗೆ ಎಲ್ಲಿ ಬೇಕಾದರೂ Coca Cola ತಲುಪಲು ಬಾಟ್ಲಿಂಗ್ ಪ್ಲಾಂಟ್ಗಳನ್ನು ಯುದ್ಧ ಭೂಮಿಯ ಹತ್ತಿರದಲ್ಲೇ ಸ್ಥಾಪಿಸಿದರು. ಹೀಗೆ Coca Cola ಅಮೆರಿಕದ ಸಿಂಬಲ್ ಆಗಿ ಇಡೀ ಜಗತ್ತಿನಲ್ಲಿ ಪ್ರಸಿದ್ಧಿ ಪಡೆಯಿತು. ಇದರಿಂದ ನಾವು ತಿಳಿಯುವುದೇನೆಂದರೆ, ಎಲ್ಲ ದೊಡ್ಡ ಬ್ರ್ಯಾಂಡ್ಗಳು ಯೋಜನೆ ಮಾಡಿ ಹುಟ್ಟುವುದಿಲ್ಲ. ಕೆಲವೊಮ್ಮೆ ಅಚಾನಕ್ಕಾಗಿ ಕಂಡುಕೊಳ್ಳುವ ಐಡಿಯಾ ಜಗತ್ತನ್ನೇ ಬದಲಾಯಿಸುತ್ತದೆ. ಕಟ್ಟುನಿಟ್ಟಾದ ಬ್ರ್ಯಾಂಡಿಂಗ್ ಮತ್ತು ಮಾರ್ಕೆಟಿಂಗ್ ಐಡಿಯಾಗಳು ಕೊಕೋ ಕೋಲಾವನ್ನು ಇಂದಿನ ಅಮೆರಿಕದ ಒಂದು ದೊಡ್ಡ ಕಂಪನಿಯನ್ನಾಗಿ ಮಾಡಿದೆ. ಸ್ನೇಹಿತರೆ, ಇನ್ನಷ್ಟು ಅಚ್ಚರಿ ವಿಷಯಗಳನ್ನು ತಿಳಿಯಲು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.